ಎಲ್ಲರಿಗೂ ಪ್ರೈಸ್ the lord. ದೇವರು ರಕ್ಷಕನೂ ಆದ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ದಿನಾಲು ದೇವರ ವಾಕ್ಯ ನಿಮ್ಮ ಬಳಿಗೆ ತರ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಒಂದು ಮೀಡಿಯಾದ ಮೂಲಕವಾಗಿ ದೇವರ ವಾಕ್ಯ ನಿಮ್ಮ ಒಂದು ಬಳಿಗೆ, ನಿಮ್ಮ ಒಂದು ಮೊಬೈಲ್ಗೆ ಬಂದಾಗ ಅದನ್ನು ಕಂಪಲ್ಸರಿ ಸಮಯ ತೆಗೆದುಕೊಂಡವರಾಗಿ ವಾಕ್ಯಗಳನ್ನು ಕೇಳ್ರಿ, ವಾಕ್ಯಗಳನ್ನು ನೋಡ್ರಿ, ದೇವರಿಂದ ಆಶೀರ್ವಾದಗಳನ್ನು ಹೊಂದ್ರಿ ಎಂಬುದಾಗಿ ನಿಮ್ಮ ಬಳಿಯಲ್ಲಿ ನಾನು ಕೇಳಿಕೊಳ್ತಕ್ಕಂಥವನಾಗಿದ್ದೇನೆ. ಅಷ್ಟು ಮಾತ್ರವಲ್ಲದೆ ಒಂದು ವಾಕ್ಯವನ್ನು ನಾವು ಇವತ್ತು ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿದ್ದೇನೆ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಒಂಬತ್ತನೇ ಅಧ್ಯಾಯ ಒಂಬತ್ತನೇ ವಚನ ಓದ್ತಾ ಇದ್ದೀನಿ, ಪ್ರೇರೆ ಕೇಳಿಸ್ಕೊಳ್ರಿ. ಯೇಸು ಅಲ್ಲಿಂದ ಹೋಗುತ್ತಿರುವಾಗ ಸುಂಕಕ್ಕೆ ಕೂತಿದ್ದ ಮತ್ತಾಯನೆಂಬ ಒಬ್ಬ ಮನುಷ್ಯನನ್ನು ನೋಡಿ, ನನ್ನನ್ನು ಹಿಂಬಾಲಿಸಿ ಎಂದು ಅವನನ್ನು ಕರೆಯಲು ಅವನು ಎದ್ದು ಆತನನ್ನು ಹಿಂಬಾಲಿಸಿದನು. ಹೌದು ಪ್ರೀತಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿ ಅಲ್ಲಿಂದ ಹೋಗುತ್ತಾ ಇರುವಾಗ ಅಲ್ಲಿ ಸುಂಕಕ್ಕೆ ಕುಂತಿರ್ತಕ್ಕಂಥ ಮತ್ತಾಯನೆಂಬ ಒಬ್ಬ ಮನುಷ್ಯನನ್ನು ನೋಡಿ ಆತನನ್ನು ಕರೆಯುತ್ತಾ ಇದ್ದಾನೆ. ಮತ್ತಾಯನನ್ನು ದೇವರು ಕರೀತಾ ಇದ್ದಾನೆ. ಮತ್ತಾಯನನ್ನು ದೇವರು ಕರೆದಾಗ ಮತ್ತಾಯನೇನು ಮಾಡೋಣ, ತಕ್ಷಣದಲ್ಲಿ ಆತನದನ್ನು ಬಿಟ್ಟುಕೊಟ್ಟು ಏನು ಮಾಡಿದನು ಅಂದ್ರೆ ಯೇಸುವನ್ನು ಹಿಂಬಾಲಿಸಿರ್ತಕ್ಕಂಥದ್ದು. ಆತನು ತನ್ನ ಹಳೆಯ ಉದ್ಯೋಗವನ್ನು ಬಿಟ್ಟುಕೊಟ್ಟವನಾಗಿ ಯೇಸುವನ್ನು ಹಿಂಬಾಲಿಸಿದ. ಯೇಸು ಕರೆದಾಗ ಮತ್ತಾಯನು ಆ ಒಂದು ಕಟ್ಟೆಯ ಜಾಗದಿಂದ ಎದ್ದು ಬಂದು ಯೇಸುವನ್ನು ಹಿಂಬಾಲಿಸುತ್ತಾ ಇದ್ದಾನೆ. ಆ ಮತ್ತಾಯನು ನಾವು ನೋಡ್ತೇವೆ, ಸುಂಕ ವಸೂಲಿ ಮಾಡ್ತಕ್ಕಂಥ ಮತ್ತಾಯನು ನಾವು ನೋಡುವಾಗ ಎಷ್ಟು ದುಡ್ಡಿದೆ, ಸಮಾಧಾನ ಇಲ್ಲ ಆತನಿಗೆ. ಆದರೆ ಇವತ್ತಿನ ದಿನದಲ್ಲಿ ನಿಮ್ಮ ಬಳಿಯಲ್ಲಿ ಕೂಡ ದುಡ್ಡು ಇರಬಹುದು, ಆದರೆ ನಿಮಗೆ ಸಮಾಧಾನ ಇಲ್ಲದೇ ಇರಬಹುದು. ಪ್ರೇರೆ, ನಿಮಗೆ ಗದ್ದಲದಲ್ಲಿ, ಗೊಂದಲದಲ್ಲಿ, ಕಷ್ಟದಲ್ಲಿ ಹಾಕಿರಬಹುದು. ಆದರೆ ಯೇಸು ಸ್ವಾಮಿ ಕರೆಯುವಾಗ ಆತನು ತಕ್ಷಣ ಎದ್ದು ಯೇಸುವಿನ ಹಿಂದೆ ಹೋಗುತ್ತಾ ಇದ್ದಾನೆ. ಹಾಗೆ ಇವತ್ತು ಯೇಸು ಸ್ವಾಮಿ ಪ್ರತಿಯೊಬ್ಬೊಬ್ಬರನ್ನು ಕೈ ಚಾಚಿ ನಮ್ಮನ್ನು ಕರೀತಾ ಇದ್ದಾನೆ. ನನ್ನ ಮಗಳೇ ನನ್ನ ಕಡೆಗೆ ಬಾ, ನನ್ನ ಮಗಳೇ ನನ್ನ ಕಡೆಗೆ ಬಾ. ನನ್ನ ಪ್ರತಿ ಒಬ್ಬೊಬ್ಬರನ್ನು ಆತನು ಏನು ಮಾಡ್ತಾನೆ, ಕೈ ಚಾಚಿ ಕರೀತಾ ಇದ್ದಾನೆ. ಮತ್ತಾಯನಿಗೆ ಕರೆದ ಹಾಗೆ ಯೇಸು ಸ್ವಾಮಿ ನಿಮ್ಮನ್ನು ಕೂಡ ಕರೀತಾ ಇದ್ದಾನೆ. ಎದ್ದು ಯೇಸುವಿನ ಹಿಂಬಾಲಿಸುವುದಕ್ಕಾಗಿ ನಿಮಗೆ ಮನಸ್ಸಿದೆಯಾ? ಯೇಸುವನ್ನು ನಂಬುವುದಕ್ಕಾಗಿ, ಯೇಸುವನ್ನು ತಿಳಿದುಕೊಳ್ಳುವುದಕ್ಕಾಗಿ. ಯಾವಾಗ ಯೇಸು ಸ್ವಾಮಿಯನ್ನು ಮತ್ತಾಯನಿಗೆ ಕರೆದಾಗ ಮತ್ತಾಯನು ಯೇಸುವಿನ ಹಿಂದೆ ಹೋದ. ಇವತ್ತು ಯೇಸು ಸ್ವಾಮಿ ನಿಮ್ಮನ್ನು ಕೂಡ ಕರೀತಾ ಇದ್ದಾನೆ. ಈ ಒಂದು ವಿಡಿಯೋ ನೋಡ್ತಕ್ಕಂಥ ನಿಮ್ಮನ್ನು, ಇದನ್ನು ಕೇಳ್ತಕ್ಕಂಥ ನಿಮ್ಮನ್ನು ಕೂಡ ಯೇಸು ಸ್ವಾಮಿ ಏನು ಮಾಡ್ತಾರಂದ್ರೆ ಕರೀತಾ ಇದ್ದಾನೆ. ಅಲ್ಲಿ ನಾವು ನೋಡ್ತೇವೆ, ಮತ್ತಾಯನು ತಾನು ಮಾಡ್ತಕ್ಕಂಥ ಪಾಪದ ಕೆಲಸಗಳನ್ನು ಬಿಟ್ಟುಕೊಟ್ಟು ಹೊಸ ಜೀವನ, ಹೊಸ ಮನುಷ್ಯನಾಗಿ ಅಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು. ಯಾವಾಗ ನಾವು ಯೇಸುವಿನ ಹಿಂದೆ ಹೋಗುತ್ತೇವೆ ಅವಾಗ ನಮ್ಮ ಜೀವಿತಗಳು ಬದಲಾವಣೆ ಆಗ್ತಕ್ಕಂಥದ್ದಾಗಿದೆ. ಯೇಸು ಸ್ವಾಮಿ ನಮ್ಮ ಮುಂದೆ, ನಾವು ಆತನ ಹಿಂದೆ ಇರುವಾಗ ನಮಗೆ ಬಹಳ ಚಂದ ನಮ್ಮ ಜೀವಿತ ಏನು ಮಾಡ್ತಂದ್ರೆ ಇರ್ತಕ್ಕಂಥದ್ದಾಗಿದೆ. ದೇವರು ತಾನೇ ಇವತ್ತಿನ ದಿನದಲ್ಲಿ ಈ ಒಂದು ವಾಕ್ಯದ ಮೂಲಕವಾಗಿ ನಿಮಗೇನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಈ ಒಂದು ಸಂದೇಶ ನಿಮಗೆ ಇಷ್ಟ ಆಗುವುದಾದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗಳಲ್ಲಿ, ನಿಮ್ಮ ಫ್ರೆಂಡ್ಸ್ ಜೊತೆಗಳಲ್ಲಿ ಕೂಡ ಏನು ಮಾಡ್ರಿ ಅಂದ್ರೆ ಹಂಚಿಕೊಳ್ಳ್ರಿ ಅಂತ ನಾನು ನಿಮಗೇನು ಮಾಡ್ತೀನಿ ಅಂದ್ರೆ ಕೇಳುವುದಕ್ಕಾಗಿ ಇಷ್ಟವುಳ್ಳವನಾಗಿದ್ದೇನೆ. ಎಲ್ಲರಿಗೂ ಜಯ ಕ್ರಿಸ್ತ.